ಇಲ್ಲಿ ಬೇರೆ ಕಡೆ ವಾಹನಗಳನ್ನ ನಿಲ್ಲಿಸುವಂಥದ್ದಕ್ಕೆ ವಾಹನಗಳ ಸುರಕ್ಷತೆ ಇದ್ದಿದ್ರಿಂದ ಕೃಷ್ಣ ಭವನ ಆವರಣದಲ್ಲಿ ಶಾಲೆ ರಜೆ ಇದ್ದಿದ್ರಿಂದ ಇಲ್ಲಿ ಇದನ್ನ ವ್ಯವಸ್ಥೆ ಮಾಡುವಂಥದ್ದಾಗಿದೆ. 26ನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಇವರು ನನಗೆ 10ನೇ ತಾರೀಕೊಳಗೆ ಗಾಡಿಗಳು ಬರ್ತದೆ ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ರು. ಬಂದ್ರೆ ಇಲ್ಲಿ ಏನ್ ಹೇಳಿದ್ ನೀವು ನನಗೆ? ಏನ್ ಹೇಳಿದ್ ನೀವು? 10ನೇ ತಾರೀಕು ಗಾಡಿ ಬರುತ್ತೆ ಅಂತ ಹೇಳಿದ್ರು ನೀವು. ಯಾಕೆ ನನಗೆ ಹೇಳಿಲ್ಲ ನೀವು? ಮೇ 10ನೇ ತಾರೀಕು ಎಲ್ಲ ಗಾಡಿಗಳು ಬರ್ತದೆ ಅಂತ. ನಾನೇನು ಅನ್ಕೊಂಡೆ, ಎಲ್ಲ ಗಾಡಿಗಳು ಬಂದಿದೆ ಅಂತಿದ್ದೆ. ಇಲ್ಲಾಂದ್ರೆ ಇವ್ರ ಕಾರ್ಯಕ್ರಮನೇ ಮಾಡ್ತಾ ಇರ್ಲಿಲ್ಲ ನಾನು. ಬೇರೆ ಇನ್ನೊಂದ್ ಕಡೆ ಗಾಡಿಗಳನ್ನ ಇಟ್ಬಿಟ್ಟು ಕಾರ್ಯಕ್ರಮ ಮಾಡುವಂಥದ್ದು ಆಗ್ತಾ ಇತ್ತು. ಇವತ್ತು ಈ ರೀತಿ ಬೇಜವಾಬ್ದಾರಿ, ಯಾಕಂದ್ರೆ ಸುಮಾರು ಜನ ಇವತ್ತು 200 ಜನ ನಮಗೆ ಅರ್ಜಿಗಳನ್ನ ಕೊಟ್ಟಿದ್ರು, 200ಕ್ಕಿಂತ ಹೆಚ್ಚು. ಅದನ್ನ ನಾವು ಜಿಲ್ಲಾಧಿಕಾರಿಗಳಿಗೆ ಸಲ್ಲಿಸುವಂತ ಕೆಲಸ ಮಾಡಿದ್ವಿ. ಆದ್ರೆ ನಾನು ನಮ್ಮ ಮುಖಂಡರೆಲ್ಲರಿಗೂ ವಿನಂತಿ ಮಾಡಿಕೊಂಡಿದ್ದೆ, ಯಾರು ನಿಜವಾಗ್ಲೂ ವಾಹನ ಚಾಲನೆ ಮಾಡೋದಕ್ಕೆ ಶಕ್ತಿ ಇದೆ, ಕೈ ಗಟ್ಟಿ ಇರಬೇಕು, ಮಾನಸಿಕವಾಗಿ ಸರಿಯಾಗಿರ್ಬೇಕು ಅಂತಕ್ಕಂಥದ್ದು ಹೇಳಿದ್ರು. ಆದರೆ ಬಹಳ ಜನ ನಮ್ಮ ಮುಖಂಡರುಗಳು ಮಾನಸಿಕವಾಗಿ ತೊಂದರೆ ಇರ್ತಕ್ಕಂಥವರನ್ನ ಹೆಸರು ಕೊಟ್ಟಿದ್ರು, ಕೈಯಲ್ಲಿ ನಿಶಕ್ತಿ ಇರ್ತಕ್ಕಂಥವರ ಹೆಸರು ಕೊಟ್ಟಿದ್ರು. ಇದು ನಾವು ಈ ವಿಶೇಷ ಚೇತನರಿಗೆ ಏನಾದರೂ ಈ ರೀತಿ ಬೇಜವಾಬ್ದಾರಿಯಾಗಿ ಏನಾದರೂ ನಾವು ಮಾಡಿದ್ದೆ ಆದಲ್ಲಿ ನಾವು ಅವ್ರಿಗೆ ಒಳ್ಳೇದು ಮಾಡೋದಕ್ಕಿಂತ ಅವ್ರಿಗೆ ತೊಂದರೆ ಮಾಡುವಂಥ ಪರಿಸ್ಥಿತಿ ಆಗುತ್ತೆ. ನಾಳೆ ರಸ್ತೆಯಲ್ಲಿ ವಾಹನ ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ಕೈ ಗಟ್ಟಿ ಇಲ್ಲ ಅಂದ್ರೆ ಏನಾದರೂ ಅಪಘಾತ ಆದರೆ ಅದರ ನೇರ ಜವಾಬ್ದಾರಿ ಹೊಣೆ ನಮ್ಮೆಲ್ಲರ ಮೇಲೂ ಬರುತ್ತೆ. ಅದಕ್ಕಾಗಿ ನಾವು ಮತ್ತೊಂದು ತಪಾಸಣೆಯನ್ನ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಈ ತಪಾಸಣೆ ಮಾಡಿದಾಗ ಬಹಳಷ್ಟು ಜನ ಇದರಲ್ಲಿ ಹೊರಗಡೆ ಬಂದಿದ್ದಾರೆ. 60 ವರ್ಷದ ಮೇಲೆ 60 ವರ್ಷ ಆಗಿರ್ತಕ್ಕಂಥವ್ರಿಗೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಮರುಪರಿಶೀಲನೆ ಮಾಡಬೇಕು. ಯಾರು ಗಟ್ಟಿಯಾಗಿದ್ದಾರೆ ಅವ್ರಿಗೂ ಕೊಡುವಂಥದ್ದಾಗಬೇಕು. ಕೆಲವರು ತಪಾಸಣೆ ಮಾಡಿ ಕೆಲವರು ಕೈ ಬಿಟ್ಟೋಗಿರುವಂಥದ್ದಿದೆ. ಇವೆಲ್ಲ ಇದಾವೆ. ಅದಕ್ಕೆ ನಾನು ಯಾಕೆಂದ್ರೆ ನಾನು ಬಂದಾಗ ಎಲ್ಲರೂ ನನ್ಗೆ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ, ನನಗೆ ಲಿಸ್ಟಲ್ಲಿ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಅದಕ್ಕೋಸ್ಕರ ಯಾವುದೇ ರೀತಿ ಗೊಂದಲಕ್ಕೆ ಮತ್ತೊಂದಕ್ಕೆ ಆಸ್ಪದ ಆಗಬಾರ್ದು ಅಂತ ಹೇಳಿ ನಾನೇ ಮುಂಚಿತವಾಗಿ ವಿಚಾರಗಳು ಹೇಳ್ಬೇಡ, ಆಮೇಲೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ ಅಂತಕ್ಕಂಥ ದೃಷ್ಟಿಯಿಂದ ನಾನು ಇಲ್ಲಿ ಬಂದಿರತಕ್ಕಂಥವ್ರೆಲ್ರಿಗೂ, ಯಾಕೆಂದ್ರೆ ಇಡೀ ರಾಜ್ಯದಲ್ಲೇ ಯಾವ ವಿಧಾನಸಭಾ ಕ್ಷೇತ್ರದಲ್ಲೂ ಈ ರೀತಿಯಾದಂಥ ಒಂದು ಪ್ರಯತ್ನ ಆಗಿಲ್ಲ. ನನ್ನ 2023-24ನೇ ಸಾಲಿನ ಶಾಸಕರ ಸ್ಥಳೀಯ ಅಭಿವೃದ್ಧಿ ಅನುದಾನದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಯಾವುದೇ ಮಹಿಳಾ ಮತ್ತು ಮಕ್ಕಳ ಸಬಲೀಕರಣ ಇಲಾಖೆಯಿಂದ ಇದು ಮಾಡಿಲ್ಲ. ಇದು ಕೇವಲ ಶಾಸಕರ ಅನುದಾನದಲ್ಲಿ ಆಗಿರ್ತಕ್ಕಂಥದ್ದು. ಶಾಸಕರ ಅನುದಾನದಲ್ಲಿ ನಾವು ಸರ್ಕಾರದ ಹಣಕಾಸಿನ ಇಲಾಖೆಯಲ್ಲಿ ಮತ್ತು ಯೋಜನಾ ಮತ್ತು ಸಾಂಖ್ಯಿಕ ಮಂತ್ರಿಗಳ ಅವರ ಇಲಾಖೆಗೆ ಮನವಿಯನ್ನು ಕೊಟ್ಟು ಸುಮಾರು 6 ತಿಂಗಳು ಸತತವಾದಂತಹ ಒಂದು ಪ್ರಯತ್ನವನ್ನು ಮಾಡಿ ರಾಜ್ಯದಲ್ಲೇ ಒಂದು ವಿಶೇಷವಾದಂತಹ ಒಂದು ಸಾರಿಗೆ ಈ ಅನುಮತಿಯನ್ನ ಸಂಪೂರ್ಣವಾಗಿ 2 ಕೋಟಿ ಅನುದಾನ, ನನ್ನ ಒಂದು ವರ್ಷದ 2 ಕೋಟಿ ಅನುದಾನವನ್ನ ಇದಕ್ಕಾಗಿ ಮೀಸಲಿಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿದ್ವಿ. ಅದರಿಂದ ಇಲ್ಲಿ ಕೆಲವರು ಬೇರೆ ಯೋಜನೆಗಳಲ್ಲಿ ತಗೊಂಡಿದ್ದಾರೆ, ಅವರು ಕೂಡ ಅರ್ಜಿ ಹಾಕಿದ್ದಾರೆ. ಏನೋ 5, 6, 7, 8 ವರ್ಷದಿಂದ ತೆಗೆದುಕೊಂಡಿದ್ರೆ ಪರವಾಗಿಲ್ಲ, ಅದು 2 ವರ್ಷ 3 ವರ್ಷ 5 ವರ್ಷದಿಂದ ತಗೊಂಡು ಮತ್ತೊಂದು ಗಾಡಿ ಕೇಳುವಂಥದ್ದು ಎಲ್ಲೋ ಒಂದ್ ಕಡೆ ಯಾರು ನಿಜವಾಗ್ಲೂ ಇದಕ್ಕೆ ಅರ್ಹರಾಗಬೇಕು ಅಂತ ಅವ್ರಿಗೆ ಮೊದಲು ಕೊಡೋಣ. ಸರ್ಕಾರದ ಯೋಜನೆ ಈಗ ನಾನು ಬೆಳಗ್ಗೆ ಯಾರು ಹೇಳಿದ್ರು, ಅವ್ರು ಯಾರಿಗೋ ಕೈ ಸರಿ ಇಲ್ಲ, ಅವ್ರ ತಂದೆ ಅವ್ರ ಮಗ ಓಡಿಸ್ತಾನೆ ಅಂತ, ಆ ರೀತಿ ಬರೋದಿಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು. ಅವ್ರಿಗೆ ಬುದ್ಧಿಮಾಂದ್ಯತೆ ಇದೆ, ಮನೇಲಿ ಯಾರನ್ನ ಕರ್ಕೊಂಡು ಹೋಗ್ತಾರೆ, ಹಂಗೆ ಬರೋದಿಲ್ಲ. ದಯವಿಟ್ಟು ಇಲ್ಲಿರುವಂಥವ್ರು ಎಲ್ಲರಿಗೂ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ದಯವಿಟ್ಟು ಇದು ವೈಯಕ್ತಿಕ ಸೌಲಭ್ಯ, ನೇರವಾಗಿ ಈ ರೀತಿ ತೊಂದರೆಗೆ ಒಳಗಾದಂಥವ್ರು ಮಾತ್ರನೇ ನಾವು ಕೊಡಬೇಕಾಗಿರೋದು. ಇದು ಒಂದು ರೀತಿ ಒಳ್ಳೆಯ ಕೆಲಸ ಮಾಡೋಕ್ಕೋಗಿ ಎಲ್ಲೋ ಒಂದ್ ಕಡೆ ನಮ್ಮಿಂದ ತಪ್ಪಾಗಬಾರ್ದು ಅಂತಕ್ಕಂಥ ಒಂದು ಕಳಕಳಿ, ಒಂದು ರೀತಿ ನಾಳೆ ಜವಾಬ್ದಾರಿ ಸ್ಥಾನದಲ್ಲಿರೋದ್ರಿಂದ ನಾನು ಇವೆಲ್ಲ ವಿಚಾರ ತಮ್ಗೆ ಹೇಳ್ತಾ ಇದ್ದೇನೆ.